ವಿಶ್ವ ಮಾನವ ಸಂದೇಶವನ್ನು ಜಗತ್ತಿಗೆ ಕೊಟ್ಟಂತಹ ನಮ್ಮ ಕುವೆಂಪು ಅವರಿಗೆ ನಾವು ಹೂವಿನ ಗುಚ್ಛವನ್ನು ಅರ್ಪಿಸುವುದರ ಜೊತೆಗೆ ಪುಷ್ಪಾರ್ಪಣೆಯನ್ನು ಮಾಡಬೇಕಾಗಿ ನಾನು ಪ್ರಭಾಕರ್ ಅವರಲ್ಲಿ ವಿನಂತಿಸ್ಕೋತೇನೆ. ಈ ಸಂದರ್ಭದಲ್ಲಿ ಮಕ್ಕಳು ಅತಿಥಿಗಳೇ, ಹಿರಿಯರು ಅತಿಥಿಗಳೇ, ಹಾಗೂ ಮುಂದಿರುವಂತಹ ನಮ್ಮ ಪ್ರೇಕ್ಷಕ ಮಹೋದಯರು ಅತಿಥಿಗಳೇ, ಈ ಒಂದು ಅತಿಥಿ ಸತ್ಕಾರವನ್ನು ಮಾಡಿರ್ತಕ್ಕಂಥದ್ದು ಪ್ರೆಸ್ ಕ್ಲಬ್ ಹಾಗೂ ಬಾಲಭವನ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಭೂದೇವಿಯ ಮಕುಟದ ನವಮಣಿಯೇ.
ಗಂಧದ ಚಂದದ ಹೊನ್ನಿನ ಗಣಿಯೇ.
ಜವಾಹರ್ಲಾಲ್ ನೆಹರು ಅವರು ಒಂದು ಮಾತು ಹೇಳಿದ್ರು, ಮಕ್ಕಳು ತೋಟದಲ್ಲಿರುವ ಆಗಷ್ಟೇ ಜವಾಬ್ದಾರಿಯುತ ನಾಗರಿಕರು ರೂಪುಗೊಳ್ತಾರೆ. ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡೇ ಜವಾಹರ್ಲಾಲ್ ನೆಹರು ಅವರು ನೆಹರು ಅವರು ಎಲ್ಲ ಕಡೆ ಬಾಲಭವನ ಸೊಸೈಟಿಗಳನ್ನ ಆರಂಭ ಮಾಡಿದರು. ಚಂದಮಾಮ ಆಗಿರ್ಬೋದು, ಬಾಲಮಿತ್ರ ಪುಸ್ತಕಗಳನ್ನ ಓದಿ ಬೆಳೆದವರು. ಮೊದಲು ಮಕ್ಕಳ ಸ್ಕೂಲ್ ಮನೆಯಲ್ಲವೇ ಅಂತ ಹೇಳ್ತಾ ಇದ್ರು, ಈಗ ಮಕ್ಕಳ ಸ್ಕೂಲ್ ಮೊಬೈಲ್ನಲ್ಲಿ ಅನ್ನೋ ಥರ ಆಗಿದೆ. ಕೈಗೆ ಒಂದು ಮೊಬೈಲ್ ಕೊಟ್ಟು ಒಂದು ಕಾರ್ಟೂನ್ ಹಾಕೊಟ್ಬಿಡಿ, ಭಾಳ ಆರಾಮಾಗಿ ಒಂದು ಕಡೆ ಕುತ್ಕೊಂಡು ಇದ್ಬಿಡ್ತಾನೆ. ಮನೆ ಸೇರ್ತಾ ಇದ್ದಿದ್ದೆ ಕತ್ಲಾದ್ಮೇಲೆ ಯಾವುದೋ ಕೆರೆನಲ್ಲೋ ಬಾವಿನಲ್ಲೋ ಕುಂಟೆನಲ್ಲೋ ಈಜಾಡ್ಕೊಂಡು ಕೆರೆ ನೀರು ಬಾವಿ ನೀರು ಕುಡ್ಕೊಂಡು ಆಟ ಆಡ್ತಾ ಇದ್ವಿ. ಇವತ್ತು ನಾವು ಕುಡಿಯೋಕ್ಕೆ ಫಿಲ್ಟರ್ ನೀರೇ ಬೇಕು. ರಾಗಿ ರೊಟ್ಟಿ, ರಾಗಿ ಮುದ್ದೆ, ಉಪ್ಸಾರು, ಬತ್ಸಾರು ಅದೆಲ್ಲ ಯಾರು ಕೇಳಂಗೆ ಇಲ್ಲ, ಅದು ಯಾವುದು ಕೂಡ ಗೊತ್ತಿಲ್ಲ. ನಾವು ಕ್ರಮೇಣ ಮಕ್ಕಳನ್ನ ಆಧುನಿಕತೆಯ ಜಗತ್ತಿಗೆ ಕರ್ಕೊಂಡು ಹೋಗ್ತಾ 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 ಅವ್ರನ್ನ ಬೇರೆ ಮಾನವರಾಗಿ ನಾವು ಇವತ್ತು ಅವ್ರನ್ನ ರೂಪ ಮಾಡ್ತೀವಿ. ಮಕ್ಕಳಲ್ಲಿ ಇವತ್ತು ನೀವು ಕೇಳ್ಬೋದು, ನಮ್ಮ ಮಗ ಎಸ್ ಎಸ್ ಸಿನಲ್ಲಿ ಟಾಪರು, ಪಿ ಯು ಸಿನಲ್ಲಿ, ಅದಕ್ಕಿಂತ ಹೆಚ್ಚಾಗಿ ಒಂದು ಜೀವನದಲ್ಲಿ ಎಷ್ಟು ಅಂಕಗಳನ್ನು ತಗೋತಾನೆ ಅನ್ನೋದು ಮುಖ್ಯ. ಅಲ್ಲಿ ಯಾವ ರೀತಿಯ ಜೀವನವನ್ನು ಸಾಗಿಸ್ತಾನೆ ಅನ್ನೋದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಒಬ್ಬ ಕಳ್ಳ ಬರ್ತಾನೆ, ಹಸು ಕದಿಬೇಕು ಅಂತ ಇಬ್ಬರು ಕಳ್ಳರು ಬರ್ತಾರೆ. ಒಬ್ಬ ಕಳ್ಳ ಏನ್ ಮಾಡ್ತಾನೆ, ಹಸು ಕುತ್ತಿಗೆಯಲ್ಲಿರೋ ಗಂಟೆ ಎತ್ಕೊಂಡು ಒಂದ್ ದಿಕ್ಕಿಗೆ ಹೋಗ್ತಾನೆ. ಇವತ್ತು ಎಷ್ಟೋ ಮಕ್ಕಳು ಇವತ್ತು ಓದಿ ವಿದ್ಯಾವಂತರಾಗಿ ವಿದೇಶಗಳಿಗೆ ಹೋಗಿ ವ್ಯಾಸಂಗ ಮಾಡ್ತಾರೆ. ಆದ್ರೆ ತಂದೆ ತಾಯಿಗಳನ್ನ ಅವರು ದೂರ ಮಾಡ್ತಾರೆ. ಅಂತಂದ್ರೆ ಮಕ್ಕಳು ದೊಡ್ಡವರಾಗಿ ಬೆಳೀತಾ ಬೆಳೀತಾ ಎತ್ತೋರು ಕೂಡ ಅವ್ರಿಗೆ ಹೊರೆ ಅಂತ ಅನ್ನಿಸ್ಬಿಡ್ತಾರೆ. ಕೂಡ ಗಮನದಲ್ಲಿ ಇಟ್ಕೋಬೇಕು. ನಾವು ಹಿಂದೆ ಹಳ್ಳಿಗಳಲ್ಲಿ ಒಂದ್ ಅಡಿಗೆ ಮನೆ, ಒಂದ್ ಹಾಲು, ಒಂದ್ ಮನೆಗೆ ಹೋಗಿ ತಂದೆ ತಾಯಿ ಒಂದ್ ರೂಮಲ್ಲಿ ಇರ್ತಾರೆ, ಇಬ್ಬರು ಮಕ್ಕಳಿದ್ರೆ ಮಕ್ಕಳು ಒಂದೊಂದು ರೂಮಲ್ಲಿ ಒಂದೊಂದು ಮಕ್ಳು ಇರ್ತಾರೆ, ಅವ್ರ ಕನೆಕ್ಟಿವಿಟಿನೇ ಇರಲ್ಲ. ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚಾಗಿ ನಾವು ಆಯೋಜನೆ ಮಾಡಬೇಕು. ಮಕ್ಕಳನ್ನ ಬಿಡಿ, ಆಟ ಆಡಕ್ ಬಿಡಿ, ಬಿಸಿಲಿಗೆ ಬಿಡಿ, ಮರಗಳ ಕೆಳಗೆ ಆಟ ಆಡಕ್ ಬಿಡಿ. ಎಷ್ಟೋ ಜನ ಮಕ್ಕಳಿಗೆ ಇಲ್ಲಿರೋ ಗಿಡ ಮರಗಳ ಹೆಸರೇ ಗೊತ್ತಿರೋದಿಲ್ಲ.
ನಾನು ನಿಮ್ಮ ಅರುಣ್ ಸಾಗರ ಹಾಗೂ ನನ್ನ ಧರ್ಮಪತ್ನಿ ಮೀರಾ ಅರುಣ್. ಇವತ್ತು ಖುಷಿಯಾದಂಥ ವಿಷಯ ಏನು ಅಂದರೆ, ಒಂದು ಒಳ್ಳೆಯ ಇತಿಹಾಸ ಇರುವಂಥ ಪತ್ರಿಕೋದ್ಯಮದ ಒಂದು ಕ್ಲಬ್ ಅಂದರೆ Bangalore press club, press club of Bangalore ಮತ್ತು ಜವಾಹರ್ ಬಾಲಭವನ ಇವರ ಸಹಯೋಗದೊಂದಿಗೆ ಮಕ್ಕಳ ಜಾತ್ರೆ ಅನ್ನುವುದರೊಂದಿಗೆ ಚಿತ್ರಕಲಾ ಸ್ಪರ್ಧೆ, ಗಾಯನ ಸ್ಪರ್ಧೆ ಹಾಗೂ ಆಟೋಟಗಳ ಸ್ಪರ್ಧೆಯನ್ನು ಏರ್ಪಡಿಸಿ ಅಂತ ನಮಗೆ ಕೇಳ್ಕೊಂಡಿದ್ರು. ಅದನ್ನು ನಾವು ನಿರ್ವಹಣೆ ಮಾಡೋದಕ್ಕೆ ಬಂದಿದ್ವಿ. ನಾನು ನನ್ನ ಮಿಸ್ ನಿಜವಾಗ್ಲೂ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ. ಮಕ್ಕಳೆಲ್ಲರೂ ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮಗುವಿನಲ್ಲೂ ಒಂದೊಂದು ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯ ಮೂಲಕ ತಮ್ಮನ್ನು ತಾವು ಅವರು ತೋರ್ಪಡಿಸ್ಕೊಳ್ತಾ ಇರೋದು ಬಹಳ ಖುಷಿಯಾಗುತ್ತೆ. ಜೊತೆಗೆ ಪ್ರೆಸ್ ಕ್ಲಬ್ನ ಎಲ್ಲ ಸದಸ್ಯರ ಒಂದು ಸಪೋರ್ಟು, ಬಾಲಭವನ್ ಅವರ ಸಪೋರ್ಟು ಇದೆಲ್ಲ ಇರೋದರಿಂದ ಇದು ತುಂಬ ಚೆನ್ನಾಗಿ ಆಗ್ತಾ ಇದೆ. ನಮಗೂ ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದರೆ ಮಕ್ಕಳಿಗೆ ಯಾವತ್ತೂ ಅಷ್ಟೇ ನಮ್ಮ ಜೀವನದಲ್ಲಿ ಮಕ್ಕಳು ಒಂದು ಭಾಗ, ಯಾಕೆಂದರೆ ನಮ್ಮ ಇನ್ನೊಂದು ಭಾಗನೇ ಅವರು. ಹಾಗಾಗಿ ಅವರ ಸಾಂಸ್ಕೃತಿಕವಾದಂಥ ಅವರ ಜೀವನದ ಗುಣಮಟ್ಟ ಹೆಚ್ಚಿಸಬೇಕು ಅಂದರೆ ಸಾಂಸ್ಕೃತಿಕವಾಗಿ ಸಂಗೀತ, ಚಿತ್ರಕಲೆ, ಸಾಹಿತ್ಯ ಇವೆಲ್ಲವೂ ಬಹಳ ಮುಖ್ಯ ಆಗುತ್ತೆ. ಆದ್ದರಿಂದ ಅದರ ಎಲ್ಲವನ್ನ ಒಳಗೊಂಡ ಒಳಗೊಂಡಂತಹ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇರೋದು ಬಹಳ ಖುಷಿ ಆಗ್ತಿದೆ. ಇಲ್ಲಿ ನಿರ್ವಹಣೆ ಮಾಡಲಿಕ್ಕೆ ನಮ್ಮಿಬ್ಬರನ್ನ ಅವರು ಕೇಳ್ಕೊಂಡಿದ್ದಕ್ಕೆ ನಿಜವಾಗಲೂ ಧನ್ಯವಾದಗಳು ಅಂತ ಹೇಳ್ತೀನಿ.
ಇಂದಿನ ಮಕ್ಕಳು ಮುಂದಿನ ಪ್ರಜೆ ಅನ್ನೋ ಹಾಗೆ ಇವತ್ತಿನಿಂದ ನಾವು ಸಣ್ಣವರಿರ್ತಾ ಸಾಕಷ್ಟು ಬೀದಿನಲ್ಲಿ ಆಟಗಳು ಆಡ್ಕೊಂಡು ಬೆಳೆದ್ಕೊಂಡು ಬಂದ್ವಿ. ನಮ್ಗೆ ಯಾರು ಎಂಟರ್ಟೈನ್ ಮಾಡೋಕ್ಕೆ ಅಂತ ಯಾರೂ ಇರ್ತಾ ಇರಲಿಲ್ಲ. ಆದರೆ ಇವಾಗಿನ ಮಕ್ಕಳಿಗೆ ತಂದೆ ತಾಯಿನೇ ಕರ್ಕೊಂಬರ್ಬೇಕು, ಕರ್ಕೊಂಡು ಹೋಗಬೇಕು. ಹಾಗಾಗಿರೋದ್ರಿಂದ ನಾವು ಅವ್ರಿಗೆ ಸಾಕಷ್ಟು ಇನ್ನಿತರ ವಾತಾವರಣ ಸೃಷ್ಟಿ ಮಾಡಿಸ್ಕೊಡೋದು ಒಳ್ಳೆಯದು. ನಾವು ಸಣ್ಣವರಿದ್ದಾಗ ಡಿಫಾಲ್ಟಾಗಿ ವೈಲಿನ್ ಕಾನ್ಸರ್ಟ್ಸ್ನ ಕೇಳ್ತಾ ಇದ್ವಿ, ಹರಿಕತೆ ಕೇಳ್ತಾ ಇದ್ವಿ, ಹಾಡುಗಳನ್ನ ಕೇಳ್ತಾ ಇದ್ವಿ, ಭಾವಗೀತೆ ಕೇಳ್ತಾ ಇದ್ವಿ. ಎಲ್ಲದು ನಮ್ಮ ಏರಿಯಾದಲ್ಲೇ ನಡೆದು ಹೋಗ್ತಾ ಇತ್ತು. ಇವಾಗ ನಾವು ಅವ್ರನ್ನ ಕರ್ಕೊಂಡು ಆಸಕ್ತಿ ಇದ್ದರೆ ದೂರ ಬಾರ ಇದ್ರೂ ಪರವಾಗಿಲ್ಲ ಅಂತ ಕರ್ಕೊಂಡೋಗಿ ಮಾಡಿಸ್ಕೊಂಡು ಕರ್ಕೊಂಬರ್ಬೇಕಾಗತ್ತೆ. ಸೊ ಇನ್ನಷ್ಟು ಪೇರೆಂಟ್ಸು ಉತ್ತೇಜಿಸಲಿ ಮಕ್ಕಳನ್ನ, ದೊಡ್ಡ ಮಟ್ಟಿಗೆ ಬೆಳೆಯೋ ಥರ ಮಾಡಲಿ ಅಂತ ಕೇಳ್ಕೊಳ್ತೀನಿ.
ನನ್ನ ಮೊಮ್ಮಕ್ಕಳನ್ನ ಕರ್ಕೊಂಬಂದಿದ್ದೀನಿ ಇಬ್ಬರನ್ನ. ಪ್ರೆಸ್ ಕ್ಲಬ್ ಮತ್ತು ಬಾಲಭವನ ಜಂಟಿಯಾಗಿ ಮಕ್ಕಳ ಜಾತ್ರೆ ಅನ್ನೋ ಒಂದು ವಿಶಿಷ್ಟ ಕಾರ್ಯಕ್ರಮನ ನಡೆಸ್ತಾ ಇದೆ. ಇಂಥ ಕಾರ್ಯಕ್ರಮ ತುಂಬ ನಡೆಯೋದು ತುಂಬ ಅಪರೂಪ ಆಗ್ಬಿಟ್ಟಿದೆ ಈಗ. ನಮ್ಮ ಕಾಲದಲ್ಲೆಲ್ಲ ನಮಗೆಲ್ಲ ಈ ಥರದ ಒಂದು ಎಕ್ಸ್ಪೋಜರು ಇರಲೇ ಇಲ್ಲ. ಆಮೇಲೆ ನಂತರದ ದಿನಗಳಲ್ಲಿ ನಮ್ಮ ಮಕ್ಕಳನ್ನು ನಾವು ಪ್ರೆಸ್ ಕ್ಲಬ್ಬಲ್ಲಿ ಈ ಥರದ ಕಾರ್ಯಕ್ರಮಗಳಿಗೆ ಕರ್ಕೊಂಬರ್ತಾ ಇದ್ವಿ. ನನ್ನ ಮೊಮ್ಮಕ್ಕಳನ್ನ ಕರ್ಕೊಂಬರೋ ಸುಯೋಗ ನನಗೆ ದೊರಕಿದ್ದು ತುಂಬ ಖುಷಿ ಆಗ್ತಿದೆ. ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಮಾ ಆಯೋಜನೆ ಮಾಡಬೇಕು, ಕ್ಲಬ್ನವರು ಮಾಡಬೇಕು, ಮೆಂಬರ್ಸೂ ಅದಕ್ಕೆ ಸ್ಪಂದಿಸಬೇಕು.
ಸಂಖ್ಯೆ ನೋಡಿದರೆ ಅಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಬಂದಿಲ್ಲ, ಆದರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಇದರ ಮಹತ್ವ ಪೇರೆಂಟ್ಸು ಅರ್ಥ ಮಾಡ್ಕೋಬೇಕು ಮತ್ತು ಮಕ್ಕಳನ್ನ ಇಂಥ ಜಾಗಗಳಿಗೆ ಕರ್ಕೊಂಬರ್ಬೇಕು. ತುಂಬ ಖುಷಿಯಾಗಿದೆ. ಇಡೀ ದಿನ ಒಂದು ಇಡೀ ದಿನ ಈ ಜಾತ್ರೆ ನಡೆಯುತ್ತೆ. ಇಂಥ ಒಂದು ಕಾರ್ಯಕ್ರಮ ಹೆಚ್ಚು ಹೆಚ್ಚು ನಡೀಬೇಕು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಅರುಣ. ನಾನು ಇಂದಿರಾನಗರಿಂದ ಬಂದಿದ್ದೀನಿ. ಇವತ್ತು ನಾನು ಬಂದಿರೋ ಬಂದು ಪ್ರೆಸ್ ಕ್ಲಬ್ ಬೆಂಗಳೂರಲ್ಲಿ. ಇವತ್ತಿನ ದಿನ ಇಲ್ಲಿ ಮಕ್ಕಳ ಜಾತ್ರೆ ನಡೀತಾ ಇದೆ. ಹೇಳಬೇಕಂದ್ರೆ ಇದ್ರ ಬಗ್ಗೆ <laughs> ಶಬ್ದಗಳು ಸಾಕಾಗಲ್ಲ. ವಂಡರ್ಫುಲ್ ಈವೆಂಟು. ಈ ಒಂದು ಕಾರ್ಯಕ್ರಮನ ನಡ್ಸೋಕ್ಕೆ ಬಂದು ಅರುಣ್ ಸಾಗರ್ ಅವ್ರ ದಂಪತಿಗಳು ಬಂದಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲ ಥರ competition, drawing, painting, singing, dancing and musical chair, ಅವ್ರು ಬಳಸುವಂಥ ಕನ್ನಡ ಪದ ತುಂಬ ಚೆನ್ನಾಗಿದೆ. ಮತ್ತು ನನ್ನ ಮಗ ಬಂದು ಲೆವೆನ್ ಇಯರ್ಸ್ ಅದ್ವೈತ್ ಅಂತ, ಅವನು ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದಾನೆ ಇಲ್ಲಿ. ಸೊ ಈ ಒಂದು ಬ್ಯುಸಿ ಶೆಡ್ಯೂಲ್, ಬ್ಯಾಂಗ್ಳೂರಲ್ಲಿ ಇರುವಂಥ ಬ್ಯುಸಿ ಶೆಡ್ಯೂಲ್ ಒಂದು ಮಧ್ಯೆ ಈ ಥರ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ ನೋಡಿ, ಅದಕ್ಕೆ ನಾವು ತುಂಬ ಗ್ರ್ಯಾಟ್ಯೂಡ್ ತಿಳಿಸ್ಬೇಕು. ತುಂಬ ಒಂಥರ ರಿಕ್ರಿಯೇಷನ್, ಮಕ್ಕಳಿಗೆ ಮಕ್ಕಳಿಗೆ ಅಂತ ಮಾಡಿರುವಂಥ ಮಕ್ಕಳ ಜಾತ್ರೆ. ಆ್ಯಕ್ಚುಲಿ ಪ್ಯಾರೆಂಟ್ಸ್ಗೂ ರಿಕ್ರಿಯೇಷನ್ ಸಿಗ್ತಾ ಇದೆ. ಸೊ ಅವ್ರ ಜೊತೆ ನಾವು ಮಕ್ಕಳಾಗಿ ಇವತ್ತು ಈ ಒಂದು ಪ್ರೋಗ್ರಾಮ್ನ ನಾವು ಎಂಜಾಯ್ ಮಾಡ್ತಾ ಇದ್ದೀವಿ. ಈ ಒಂದು ಸಮಯ ಕಳೆದಿರೋ ಒಂದು ಈ ಮೊಮೆಂಟು it's amazing, ತುಂಬ ಚೆನ್ನಾಗಿದೆ. ಈ ಒಂದು ಕಾರ್ಯಕ್ರಮನ ಪ್ಲ್ಯಾನ್ ಮಾಡಿರುವಂಥ ಒಂದು ಪ್ರೆಸ್ ಕ್ಲಬ್ ಮೆಂಬರ್ಸ್ ಇದಾಗಿರ್ಬೋದು, ನಾವು ತುಂಬ ಅವ್ರಿಗೆ ಏನಂತಾರೆ ತುಂಬ thanks ಹೇಳಬೇಕು. ಈ ಥರದ ಪ್ರೋಗ್ರಾಮ್ಸ್ ಆ್ಯಕ್ಚುಲಿ ಮಾಡ್ತಾ ಇದ್ರೆ ಮಕ್ಕಳಿಗೆ ಒಂದು ಸ್ಟೇಜ್ ಫಿಯರ್ ಆಗಲಿ, ಈ ಸೋಷಲೈಸ್ ಆಗೋದಾಗಲಿ, ಇವಾಗ ತುಂಬ ಜನ ಮಕ್ಕಳು ಸೋಷಲೈಸ್ ಆಗಲ್ಲ. ಸೊ ಯಾರು ದೊಡ್ಡೋರು ಹೆಂಗ್ ರೆಸ್ಪೆಕ್ಟ್ ಕೊಡಬೇಕು, ಹೆಂಗ್ ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಒಂದು ಫೋನ್ ಇಟ್ಕೊತಾರೆ, ಕುತ್ಕೊಂಡ್ಬಿಡ್ತಾರೆ. ಈ ಥರ ಎಲ್ಲ ಒಂದು ಈವೆಂಟ್ಸ್ ಮಾಡ್ತಾ ಇದ್ದಾಗ ಅವ್ರು ಒಂದು ಈಚೆ ಬಂದು ಈ ಥರ ಪಾರ್ಟಿಸಿಪೇಟ್ ಮಾಡಿದಾಗ ಸೋಷಲೈಸ್ ಚೆನ್ನಾಗಿ ಆಗ್ತಾರೆ. ಅವರ ಒಂದು ಮುಂದೆ ಫ್ಯೂಚರ್ಗೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಒನ್ಸ್ ಅಗೇನ್ ನಾನು ಈ ಪ್ರೆಸ್ ಕ್ಲಬ್ ಮೆಂಬರ್ಸ್ಗೆ ಎಲ್ಲರಿಗೂ ನಾನು ಏನಂತಾರೆ thank ಹೇಳಿಬಿಟ್ಟು.
ನಾನು ಆ್ಯಕ್ಚುಲಿ ನನ್ನ ಹೆಸರು ಅಮಲಾ ಕೃಷ್ಣ ಅಂತ. ನಾನು ಆರ್ ಕೃಷ್ಣಪ್ಪ ಪ್ರಜಾವಾಣಿ ಅಂತಿದ್ದಾರೆ ಗುಬ್ಬಿ ಅಂತ, ಅವರ ಮಗಳು ನಾನು. ನನ್ನ ಮಗಳನ್ನ ಇಲ್ಲಿ ಕರ್ಕೊಂಬಂದಿದ್ದೀನಿ. ಈ ಬ್ಯುಸಿ ಲೈಫಲ್ಲಿ ನಾನು ಬಂದಿರೋದು ನಾಗರಭಾವಿಯಿಂದ. ಬಹಳ ಖುಷಿ ಆಗ್ತಿದೆ. ಈ ಬ್ಯುಸಿ ಲೈಫಲ್ಲಿ ಯಾರೂ ಏನೂ ಇದು ಮಾಡೋಕ್ಕಾಗಲ್ಲ, ಅವರಾಯಿತು ಅವ್ರ ಲೈಫ್ ಆಯಿತು ಅಂತ ಇರ್ತಾರೆ. ಬಟ್ ಈ ಈಗ ಪುರ್ಸೊತ್ತು ತೊಗೊಂಡು ಟೈಮ್ ತೊಗೊಂಡು ಇದಕ್ಕೆ ಅಂತ ಬಂದು ಅರುಣ್ ಸಾಗರ್ ಸರ್ ಎಸ್ಪೆಷಲಿ ಅವ್ರಿಗೆ ನಾವು thanks ಹೇಳಬೇಕು. ವೆರಿ ನೈಸ್, ತುಂಬ ಖುಷಿ ಆಗುತ್ತೆ. ನನ್ನ ಬಾಲ್ಯ ನೆನಪಾಗ್ತಿದೆ ನನಗೆ. ನಾನು ಇಲ್ಲೇ ಬೆಳೆದಿರೋಳು actually. Five years almost five six years ಇದ್ದಾಗಿಂದನೂ ಇಲ್ಲಿ ಒಂದು ಚಿಲ್ಡ್ರನ್ ಇದು ಮಾಡಲಿ, ಏನೇ ಒಂದು ಮಾಡಲಿ, ನಮ್ಮ ತಂದೆ ಕರ್ಕೊಂಡ್ಬಿಡೋರು ಬೆಳಗ್ಗೆ ಬೆಳಗ್ಗೆನೆ. ಸೊ ಅದೇ ಜ್ಞಾಪಕ ಬರ್ತಾ ಇದೆ ನನಗೆ. ಅವಾಗೆಲ್ಲ ನಮಗೆ ಮ್ಯೂಸಿಕಲ್ ಚೇರ್ ಅಂತೆ, ಪೇಂಟಿಂಗ್ ಅಂತೆ, ಲಗಿಲಿ ದಾಂಡು, ಕ್ರಿಕೆಟು, ಶಾರ್ಟ್ ಪುಟ್ಟು ಇವೆಲ್ಲ ಆಡಿಸೋರು. ಚಿಲ್ಡ್ರನ್ಸ್ ಡೇಗೆಲ್ಲ ಇದು ಮಾಡಿ ಫನ್ ವರ್ಲ್ಡ್ಗೆಲ್ಲ ಕರ್ಕೊಂಡು ಹೋಗಿದ್ರು ನಮ್ಗೆ, ಅಲ್ಲೆಲ್ಲ ಮಾಡಿಸಿದ್ರು. ಪ್ರೆಸ್ ಕ್ಲಬ್ಬಿಂದನೇ ಹೋಗಿದ್ವಿ. ಬಹಳ ಖುಷಿ ಆಗತ್ತೆ. ನಾನು ಇಲ್ಲೇ ಬೆಳೆದಿದ್ದೋದ್ರಿಂದ ವೆರಿ ನೈಸ್. ನನ್ನ ಮಗಳು ಹಂಗೆ ಬೆಳೀಲಿ, ಹಂಗೆ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಲಿ ಅವಳು. ಈಗಿನ ಬ್ಯುಸಿ ಲೈಫಲ್ಲಂತೂ ನಮಗಂತೂ ಟೈಮ್ ಆಗಲಿಲ್ಲ, ಬಟ್ ಕರ್ಕೊಂಬ ಅಟ್ಲೀಸ್ಟ್ ಇವ್ರು ಈ ಥರ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ರೆ ನಮಗೊಂದು ರೀಸನ್ ಸಿಗುತ್ತೆ ಬರಲಿಕ್ಕೆ, ಮಾಡಲಿಕ್ಕೆ. ನನ್ನ ಮಗಳಿಗೊಂದು ರೀಸನ್ ಸಿಗುತ್ತೆ. ನನ್ನ ಮಗನೂ ಇದ್ದಾನೆ ನೆಕ್ಸ್ಟು, ಅವ್ನು ಮೂರು ವರ್ಷ. ಸೊ ಇವತ್ತೊಂದು ಪಾರ್ಟಿಸಿಪೇಟ್ ಮಾಡೋಕ್ಕಾಗಲಿಲ್ಲ. ಸೊ ಟೂ ಇಯರ್ಸ್ ಆದಮೇಲೆ ಅವನು ಮಾಡ್ತಾನೆ ನೆಕ್ಸ್ಟ್. ಇವರಿಬ್ಬರು ಇಲ್ಲಿ ರೆಗ್ಯುಲರ್ ಆಗಿಬಿಡ್ಲಿ ಅನ್ನೋದೇ ನನ್ನ ಖುಷಿ. ತುಂಬಾ ಖುಷಿ ಆಗುತ್ತೆ ಬರಲಿಕ್ಕೆ. ನನ್ನ ಬಾಲ್ಯ ನೆನಪಾಗ್ತಾ ಇದೆ ನನಗೆ, ತುಂಬ ಖುಷಿ ಆಗ್ತಾ ಇದೆ. Thank you so much.
ಇವತ್ತು ಮಕ್ಕಳ ಜಾತ್ರೆ ಅಂತ ಇಲ್ಲಿ ಫಂಕ್ಷನ್ಗೆ ಬಂದಿದ್ದೀನಿ ಪ್ರೆಸ್ ಕ್ಲಬ್ಬಲ್ಲಿ. ನಾನು ಚಿಕ್ಕ ವಯಸ್ಸಿಂದ ಇಲ್ಲಿಗೆ ಬರ್ತಾನೆ ಇದ್ದೀನಿ, ಬಟ್ ನಾನು ಯಾವುದು ಪಾರ್ಟಿಸಿಪೇಟ್ ಮಾಡಿಲ್ಲ. ಬಟ್ ಫಾರ್ಚುನೇಟ್ಲಿ ಇವತ್ತು ನನ್ನ ಮಗಳು ಪಾರ್ಟಿಸಿಪೇಟ್ ಮಾಡ್ತಿದ್ದಾಳೆ, ಬರೀತಿದ್ದಾಳೆ. ಅಲ್ಲಿ ಡ್ರಾಯಿಂಗ್ ಕಾಂಪಿಟೇಷನ್ ನಡೀತಾ ಇದೆ. ಬೆಳಗ್ಗೆನೆ ಬಂದ್ವಿ. ಬೆಳಗ್ಗೆ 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 ಆ್ಯಕ್ಟಿವಿಟೀಸ್ ನಡೀತಿತ್ತು. ಅರುಣ್ ಸಾಗರ್ ಅವರು ಇದು ಬಂದಿದ್ದಾರೆ ಬಾಲ್ ಭವನ್ ಕಡೆಯಿಂದ, ಪ್ರೆಸ್ ಕ್ಲಬ್ ಕಡೆಯಿಂದ. ಇದು ಒಳ್ಳೆ ಇನಿಷಿಯೇಟಿವ್. ಮತ್ತು ಏನು ಅಂತ ಅಂದರೆ, ಇದಾದ್ಮೇಲೂ ಕೂಡ ಕೆಲವೊಂದು ಆ್ಯಕ್ಟಿವಿಟೀಸ್ ಇದೆ. ಪಾಸ್ the ball ಆಗಿರಲಿ, ಮತ್ತು ಬೇರೆ ಮ್ಯೂಸಿಕಲ್ ಫೌಂಟೇನ್ ಚೇರ್ ಆಗಿರಲಿ, ಏನೇನೋ ಆ್ಯಕ್ಟಿವಿಟೀಸ್ ನಡೀತಿದೆ. ನೋಡಬೇಕು ಯಾವ ಥರ ಹೋಗುತ್ತೆ ಅಂತ. ಮತ್ತು ಏನು ಹೇಳಬೇಕು ಅಂದರೆ, ಮಕ್ಕಳು ಮೊಬೈಲ್ ನೋಡೋದಕ್ಕಿಂತ ಈ ಥರ ಒಳ್ಳೊಳ್ಳೆ ಅಪ್ಕಮಿಂಗ್ ಆ್ಯಕ್ಟಿವಿಟೀಸ್ ಆಗಿರಲಿ ಅಥವಾ ಬೇರೆಯವ್ರು ಈ ಥರ ಆಯೋಜಿಸಿದ್ರೆ ನಾವು ಪೇರೆಂಟ್ಸ್ ಕರ್ಕೊಂಡು ಬರೋದಕ್ಕೂ ನಮಗೂ ಒಂದು ಇನಿಷಿಯೇಟಿವ್ ಆಗುತ್ತೆ. ಈ ಥರ ಸಂಡೇಸ್ ಅಥವಾ ಏನಾದರೂ ಏನಂತಾರೆ ರಜೆ ದಿನಗಳಲ್ಲಿ ಈ ಥರ ಆಯೋಜಿಸಿದ್ರೆ ನಾವು ಬಂದು ಮಕ್ಳ ಜೊತೆ ಆಟ ಆಡಿ ಹೊಸ ಹೊಸ ಥರದ್ದು ಮಕ್ಳಿಗೂ ಆಟಗಳನ್ನ ಪರಿಚಯ ಮಾಡಿಸ್ಬೋದು.
ನನ್ನ ಹೆಸರು ಬಂದ್ಬಿಟ್ಟು ರೋಶ್ನಿ. ಆಮೇಲೆ ನಾನು ಬ ತಿಪ್ಪೇನಹಳ್ಳಿಯಿಂದ ಬಂದಿದ್ದೀನಿ. ನನ್ನ school Delhi world public school. ನಾನು ಇಲ್ಲಿಗೆ ಪ್ರೆಸ್ ಕ್ಲಬ್ಬಿಗೆ ಬಂದಿದ್ದೀನಿ ಡ್ರಾಯಿಂಗ್ ಕಾಂಪಿಟೇಷನ್ಗೆ. ನಾನು ನನ್ನ ತಂಗಿ ಡ್ರಾಯಿಂಗ್ ಮಾಡ್ದು. ಆಮೇಲೆ ಅವಳು ಬಂದ್ಬಿಟ್ಟು ಮನೆ ಏನೇನೋ ಮಾಡಿದ್ಲು, ನಾನು ಕ್ರಿಯೇಟಿವ್ ನೇಚರ್ ಮಾಡಿದೆ.
ನನ್ನ ಹೆಸರು ಜೀವಿಕಾ ಫ್ಲೋರಾ. ನಾನು ಸೆಂಟ್ ತೆರೇಸಾ ಶಾಲೆಯಿಂದ ಓದ್ತಿದ್ದೀನಿ. ನನಗೆ ಇಲ್ಲಿ ಇವತ್ತು ಶಾಲೆ ರಜೆ ಇತ್ತು ಅಂತ ಇವತ್ತು ನಾನು ಪ ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಬಂದೆ. ಇಲ್ಲಿ ಬಂದು ನನಗೆ ತುಂಬಾ ಖುಷಿ ಆಯಿತು. ನಾನು ಸೀನರಿ ಡ್ರಾಯಿಂಗ್ ಮಾಡಿದ್ದೆ. ಇಲ್ಲಿ ಅರುಣ್ ಸಾಗರ್ ಅವರು ಕೂಡ ಬಂದಿದ್ದರು. ಅವ್ರ ಎಂಟರ್ಟೈನ್ಮೆಂಟ್ ನಂಗೆ ತುಂಬ ಅಂದರೆ ತುಂಬಾ ಖುಷಿ ಕೊಡ್ತು. Thank you press club.
ನನ್ನ ಹೆಸರು ವೈಷ್ಣವಿ. ನಾನು ಶ್ರೀ ಚೈತನ್ಯ ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ನಾನು ಮಹಾಲಕ್ಷ್ಮಿ ಲೇಔಟಿಂದ ಆ, ಬ- ಬಂದಿದ್ದೀನಿ. ಇವತ್ತು ಪ್ರೆಸ್ ಕ್ಲಬ್ಬಲ್ಲಿ ಚಿತ್ರ ಬಿಡಿಸೋದು ಕಾಂಪಿಟೇಷನ್ ಇತ್ತು. ತುಂಬ ಜನ ಮಕ್ಕಳು ಬಂದಿದ್ರು. ಆಮೇಲೆ ನಾನು ಪಿಂಕ್ ಸ್ಕೈ ಅಂತ ಒಂದು ಚಿತ್ರ ಬಿಡಿಸಿದ್ದೆ. Thank you press club.
ನನ್ನ ಹೆಸರು ಪವನ್ ಅಂತ. ನಾನು ನಾಲ್ಕನೇ ಕ್ಲಾಸ್ ಓದ್ತಿದ್ದೀನಿ. K V Malleshwaram, water tank, Basaveshwara Nagar. ನಾನು ಡ್ರಾಯಿಂಗ್ ಮಾಡಿದ್ದು ತುಂಬ ಖುಷಿ ಆಯಿತು. ಒಂದು ಕಾರ್ಡ್ ಬಿಡಿಸಿದ್ದೆ. ಆ ಕಾರ್ಡಲ್ಲಿ ಒಂದು ಮಾಮ್ ಆ್ಯಂಡ್ ಡ್ಯಾಡು ಡ್ರಾಯಿಂಗ್ ಇತ್ತು.
ಈಗ ನಮಗೆ
ಆ ಡ್ರಾಯಿಂಗ್ ಮಾಡಿಬಿಟ್ಟು ನಂಗೆ ತುಂಬ ಹರ್ಟ್ ಆಗಿಬಿಡ್ತು.
ಚಿತ್ರಕಲೆಯ ಸ್ಪರ್ಧೆ ಸಮಯ ಮುಗಿದಿದೆ.
ಅದಕ್ಕೆ ನನಗೆ ತುಂಬ ಇಷ್ಟ ಆಯಿತು. I feeling like that.
ಆದರೆ.
ನನ್ನ ಹೆಸ್ರು ಪ್ರತೀಕ್ಷಾ ಅಂತ. ನಾನು ಬಸವೇಶ್ವರ ನಗರದಿಂದ ಬಂದಿದ್ದೀನಿ. ನಮ್ಮ ಸ್ಕೂಲ್ ಸಾನೆಗುರುನಹಳ್ಳಿ. ಸಾನೆಗುರುನಹಳ್ಳಿ ಏಳನೇ ಕ್ಲಾಸ್ ನಾನು ವಿದ್ಯಾಭ್ಯಾಸ ಮಾಡ್ತಾಯಿದ್ದೀನಿ.
ನಾನು ಡ್ರಾಯಿಂಗ್ ಮಾಡೋಕ್ಕೆ ಇಲ್ಲಿ ಬಂದಿದ್ದೆ. ತುಂಬ ಚೆನ್ನಾಗಿ ಡ್ರಾಯಿಂಗ್ ಇತ್ತು. ಮಕ್ಕಳ ಕೈಯಿಂದ ಮೊಬೈಲ್ ಬಿಡಿಸಿ ಈ ಥರ ಡ್ರಾಯಿಂಗ್ ಸ್ಪರ್ಧೆ ಏನಾದರೂ ಪರಿಸರದಲ್ಲಿ ಎಲ್ಲ ಒಂದು ಒಳ್ಳೆಯದು, ಮಕ್ಕಳಿಗೆ ಮೊಬೈಲ್ ಕೊಡೋದು ಇಂದ ದೂರ ಮಾಡಬೇಕು ಅಂತ ಹೇಳಿ ನಾನು ಡ್ರಾಯಿಂಗ್ ಕಾಂಪಿಟೇಷನ್ಗೆ ಬಂದಿದ್ದೆ. ನೆಕ್ಸ್ಟ್ ಎಲ್ಲ ಆಡ್ತೀನಿ.
ನನ್ನ ಹೆಸರು ಸರ್ವಸ್ವ. ನಾನು ಬಸವೇಶ್ವರ ನಗರದಿಂದ ಬಂದಿದ್ದೇನೆ. ಪ್ರೆಸ್ ಕ್ಲಬ್ ಪ್ರೆಸ್ ಕ್ಲಬ್ನಲ್ಲಿ ಚಿತ್ರ ಬಿಡಿಸುವ ಕಾಂಪಿಟೇಷನಲ್ಲಿ ನಾನು ಚಿತ್ರ ಬಿಡಿಸಿದ್ದೆ. ನಾನು ಹೋಲಿ ಫೆಸ್ಟಿವಲ್ ಬಗ್ಗೆ ಚಿತ್ರ ಬಿಡಿಸಿದ್ದೇನೆ. ಇಲ್ಲಿ ಸಾಕಷ್ಟು ಜನ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಧನ್ಯವಾದಗಳು.
ನನ್ನ ಹೆಸರು ನಮಿತಾ ಅಂತ. ನಾನು ಬಂದಿರೋದು ಬ್ಯಾಡ್ರಳ್ಳಿಯಿಂದ. ಇಲ್ಲಿ ನಾನು ಪ್ರೆಸ್ ಕ್ಲಬ್ಬಿಗೆ ಅಟೆಂಡ್ ಆಗಿದ್ದು. ಅಲ್ಲಿ ಏನಕ್ಕಂದರೆ ಇಲ್ಲಿ ಒಂದು ಮಕ್ಕಳ ಜಾತ್ರೆ ಅಂತ ಒಂದು ಪ್ರೋಗ್ರಾಮ್ ಇತ್ತು. ಅಲ್ಲಿ ಡ್ರಾಯಿಂಗ್ಸು ಅದೆಲ್ಲ ಮಾಡ್ತಾಯಿದ್ರು. ಸೊ ಅಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕಂತ ಬಂದಿದ್ದೆ. ನಾನು ಬಂದು ಒಂದು ಹುಡುಗಿ ಥೀಮ್ ಬಗ್ಗೆ ಮಾಡಿದ್ದೆ, ಲೈಫ್ ಬಗ್ಗೆ. ಹೇಗೆ ಒಂದು ಹುಡುಗಿಗೆ ಫ್ರೀಡಮ್ ಕೊಟ್ಟರೆ ಏನಾಗ್ಬೋದು, ಅದು ಓದಿ ಏನಾಗ್ಬೋದು ಅನ್ನೋದೊಂದು.
ನಾನು ಶಿವಕುಮಾರ್ ಬೆಳ್ಳಿತಟ್ಟೆ ಅಂತ, ಪ್ರೆಸ್ ಕ್ಲಬ್ ಜನರಲ್ ಸೆಕ್ರೆಟರಿ. ನಮ್ಮ ಖಜಾಂಚಿ ಶರಣಬಸಪ್ಪನವರು. ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಇದೇ ಪ್ರಥಮ ಬಾರಿಗೆ ಮಕ್ಕಳಿಗೋಸ್ಕರ ಒಂದು ವಿಶೇಷ ಕಾರ್ಯಕ್ರಮ ಮಾಡಬೇಕು ಅಂತ, ಎಕ್ಸ್ಕ್ಲೂಸಿವ್ಲಿ ಫಾರ್ ಚಿಲ್ಡ್ರನ್ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಕಮಿಟಿ ಎಲ್ಲ ತೀರ್ಮಾನ ಮಾಡಿ ಇವತ್ತೊಂದು ಕಾರ್ಯಕ್ರಮ ನಡೆಸಿದ್ವಿ. ಅದು ಮಕ್ಕಳ ಜಾತ್ರೆ. ಅದು ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವ್ಯಾಪ್ತಿಗೆ ಬರುವಂಥ ಜವಾಹರ್ಲಾಲ್ ನೆಹರು ಅವರ ಕಲ್ಪನೆಯ ನಮ್ಮ ಬಾಲಭವನ ಬಾಲಭವನ ಸಂಸ್ಥೆ ಜೊತೆಗೂಡಿ ನಾವು ಇವತ್ತೊಂದು ಕಾರ್ಯಕ್ರಮ ಮಾಡಿದ್ದೀವಿ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಕೆ ವಿ ಪ್ರಭಾಕರ್ ಸಹಕಾರ ಕೊಟ್ಟಿದ್ದಾರೆ. ಆಗ ನಮ್ಮ ಎಲ್ಲ ಪ್ರೆಸ್ ಕ್ಲಬ್ನ ಎಲ್ಲ ಸದಸ್ಯರು ಇವತ್ತು ಪದಾಧಿಕಾರಿಗಳು ನಮಗೆ ಸಹಕಾರ ಕೊಟ್ಟು ಇವತ್ತು ಎಲ್ಲ ಒಟ್ಟಾರೆ ಸೇರ್ಕೊಂಡು ಕಾರ್ಯಕ್ರಮ ಮಾಡಿದ್ವಿ. ತುಂಬ ಅದ್ಭುತವಾಗಿ ಚೆನ್ನಾಗಿ ನಡೀತಾ ಇದೆ. ಇವತ್ತು ಯಶಸ್ವಿಯಾಗಿದೆ ಅಂತ ನಾವೆಲ್ಲ ಹೇಳ್ಬೋದು. ಯಾಕಂದರೆ ಇವತ್ತು ಮಕ್ಕಳೆಲ್ಲ ಅವರ ಪೇರೆಂಟ್ಸ್ ಜೊತೆಗೆ ಬಂದು ಸೇರಿಕೊಂಡು ಅವರು ಡ್ಯಾನ್ಸ್ ಮಾಡಿ ಹಾಡಿ ನಲಿದು ಕುಣಿದು, ಅವರು ದೊಡ್ಡವರು ಕೂಡ ಪೋಷಕರು ಕೂಡ ಮಕ್ಕಳಲ್ಲಿ ಮಕ್ಕಳಾಗಿ ಅವ್ರ ಜೊತೆಗೂಡಿ ನಲಿದಿದ್ದಾರೆ ಅಂತ ಅದ್ಭುತ ಕಾರ್ಯಕ್ರಮ. ಅದು ಚಿತ್ರ ಬಿಡಿಸೋದಿರ್ಬೋದು, ಸಂಗೀತ, ಹಾಡುಗಾರಿಕೆ, ಹಾಗೆ ಮ್ಯೂಸಿಕಲ್ ಚೇರ್, ಹೀಗೆ ಹಲವಾರು ಕಾರ್ಯಕ್ರಮಗಳ ಮೂಲಕ ಇವತ್ತೆಲ್ಲ ಮಕ್ಕಳು ಮತ್ತು ದೊಡ್ಡವರು ಎಲ್ಲರೂ ಸೇರಿ ಸಂಭ್ರಮ ಪಟ್ಟಿದ್ದಾರೆ. ಈ ಥರದೊಂದು ವಿಶೇಷ ಕಾರ್ಯಕ್ರಮ ಇವತ್ತು ಪ್ರೆಸ್ ಕ್ಲಬ್ನಲ್ಲಿ ನಡೆದಿದೆ. ಇದೆಲ್ಲಕ್ಕೂ ನಾವು ನಾವು ನೀವೆಲ್ಲ ಸಾಕ್ಷಿಯಾಗಿದ್ದೀವಿ. ಇದಕ್ಕೆ ನಮ್ಮ ಪ್ರೆಸ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳ ಸಹಕಾರ ನೀಡಿದೆ. ಹಾಗೆ ಸರ್ಕಾರದ ಸಹಕಾರ ಕೂಡ ತುಂಬ ಚೆನ್ನಾಗಾಗಿದೆ. ಹಾಗೆ ನಮ್ಮ ಬಾಲಭವನದ ಎಲ್ಲ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರು ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಅರ್ಪಿಸ್ತೇನೆ. ಪ್ರೆಸ್ ಕ್ಲಬ್ ಈಗಾಗಲೇ ಈಗ ಅಲ್ಲಿ ಆಗಲೇ ಸುಮಾರು ಕಾರ್ಯಕ್ರಮಗಳೇ ಮಾಡಿದ್ವಿ. ಶನಿವಾರ ನಾವು ಮ್ಯೂಸಿಕಲ್ ನೈಟ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಎಲ್ಲ ಪ್ರೆಸ್ ಕ್ಲಬ್ನ ಸದಸ್ಯರು ಮತ್ತು ಪತ್ರಕರ್ತರು ಕುಟುಂಬ ಸಮೇತ ಬಂದು ಭಾಗವಹಿಸಿ ಇಲ್ಲಿ ಒಳ್ಳೊಳ್ಳೆ ಸಂಗೀತ ಹಾಡುಗಳನ್ನ ಅವರು ಹಾಡ್ತಾರೆ ಮತ್ತು ಕೇಳ್ತಾರೆ, ಆನಂದಿಸ್ತಾರೆ, ನಲಿತಾರೆ. ಹಾಗೆ ಈ ಥರದ ವಿಶೇಷ ಒಂದು ಸಂದರ್ಭಗಳನ್ನ ನಾವು ಪ್ರೆಸ್ ಕ್ಲಬ್ ಕ್ರಿಯೇಟ್ ಮಾಡ್ತಾ ಇದ್ವಿ. ಹಾಗೆ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಗೆ ಒಂದು ಭಾಷಣ ಕಾರ್ಯಕ್ರಮ ಮತ್ತು ಕಾರ್ಯಾಗಾರಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ನಾವು ಪ್ರೆಸ್ ಕ್ಲಬ್ಬಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಇದ್ರ ಜೊತೆಗೆ ಇನ್ನೂ ಮಕ್ಕಳಿಗೋಸ್ಕರ ವಿಶೇಷ ಕಾರ್ಯಕ್ರಮ ಮಾಡಬೇಕು ಅಂತ ಮತ್ತೆ ನಾವು ಮಕ್ಕಳ ಅಭಿವೃದ್ಧಿ ಇಲಾಖೆ ಜೊತೆ ಮಾತಾಡ್ತಾ ಇದ್ವಿ, ಬಾಲಭವನ್ ಜೊತೆ ಕೂಡ ಮಾತಾಡ್ತಾ ಇದ್ವಿ. ಇದ್ರ ಜೊತೆಗೆ ಪ್ರೆಸ್ ಕ್ಲಬ್ನ ಸದಸ್ಯರಿಗೆ, ಹಿರಿಯರಿಗೆ ಮತ್ತು ನಮ್ಮ ಈಗ ಪತ್ರಕರ್ತರು ಎದುರಿಸ್ತಿರುವ ಹಲವಾರು ಸವ ಸಮಸ್ಯೆಗಳ ಬಗ್ಗೆ ನಾವು ಇನ್ನೂ ಅಲ್ಲೇ ಅನೇಕ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ನಾವು ಚರ್ಚೆ ನಡೆಸ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಅವೆಲ್ಲವನ್ನು ನಾವು ಆ ಕಾಲಮಿತಿಯಲ್ಲಿ ನಾವು ಕಾರ್ಯಕ್ರಮ ನಡೆಸಿ ನಿಮ್ಮೆಲ್ಲರ ಸಹಕಾರಕ್ಕೆ ಮತ್ತು ನಿಮ್ಮ ಮೆಚ್ಚುಗೆಗೆ ನಾವು ಪಾತ್ರರಾಗ್ತೀವಿ. ಧನ್ಯವಾದಗಳು.